ಬ್ಲೇಡಲ್ಲಿ ಆಗಿರ್ಬೋದು, ಕೊಯ್ದು ಓಡಿದ ಅವನು.
ಇಂಥ ಒಂದು ಘಟನೆ ಜಾತಿ ಆಧಾರದ ಮೇಲೆ ನಾವು ಯಾರೂ ನೋಡಿ ಬಂದಿಲ್ಲ.
ಚಾಕುವಿನಿಂದ ಇರಿದು ಹಲ್ಲೆ ಮಾಡಿರುವಂಥದ್ದು ಅತ್ಯಂತ ಖಂಡನೀಯ.
ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳ ಮೇಲೆ ದಾಳಿ ಆಗ್ತಾ ಇರುವುದು ಅತ್ಯಂತ ಖಂಡನೀಯ ಎಂಬಂತಹ ವಿಚಾರವನ್ನು ಕೂಡ ಹೇಳ್ತಾ ಹೇಳಲಿಕ್ಕೆ ಬಯಸ್ತೇನೆ.
ಅವನ ಮೇಲೆ ಎಫ್ I R ಆಗಬೇಕು.
ರಾಜಕಾರಣದಲ್ಲಿ ದಿಕ್ಕು ತಪ್ಪಿಸುವಂತಹ ಯಾವೆಲ್ಲ ವ್ಯವಸ್ಥೆಗಳು ಆಗ್ತದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಇವತ್ತಿನ ಈ ವಿದ್ಯಮಾನ ನಡೆದೋಗಿದೆ ಅಂತ ನಾನು ಭಾವಿಸಿದ್ದೇನೆ.
ಪುತ್ತೂರಿನಲ್ಲಿ ಸಮಾಜದ ಸಾಮರಸ್ಯಕ್ಕೆ ಸವಾಲೊಡ್ಡುವಂತಿದ್ದ ಪ್ರಕರಣದ ರಹಸ್ಯವನ್ನ ಪುತ್ತೂರು ಪೊಲೀಸರು ಸಕಾಲಿಕ ತನಿಖೆಯ ಮೂಲಕ ಭೇದಿಸಿದ್ದಾರೆ. ಈ ಮೂಲಕ ಅನೇಕ ತಿರುವುಗಳನ್ನು ಪಡೆದುಕೊಳ್ಳುವ ಸಾಧ್ಯತೆಗಳ ಅಪಾಯವೂ ತಪ್ಪಿ ಹೋಗಿದೆ. ಅಷ್ಟೇ ಅಲ್ಲದೆ ವೃಥಾ ಆರೋಪವನ್ನು ಎದುರಿಸಿಕೊಂಡು ಕಾನೂನು ಪ್ರಕ್ರಿಯೆಗಳನ್ನು ಎದುರಿಸಬೇಕಿದ್ದ ವಿದ್ಯಾರ್ಥಿಯ ಭವಿಷ್ಯವೂ ಉಳಿದುಕೊಂಡಿದೆ. ಹೌದು, ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕೊಂಬೆಟ್ಟು ಸರಕಾರಿ ಪದವಿ ಪೂರ್ವ ಕಾಲೇಜಿನ ಮುಸ್ಲಿಂ ವಿದ್ಯಾರ್ಥಿನಿಯೋರ್ವಳಿಗೆ ಅದೇ ಕಾಲೇಜಿನ ಹಿಂದೂ ವಿದ್ಯಾರ್ಥಿಯೋರ್ವ ಇರಿದು ಗಾಯಗೊಳಿಸಿದ್ದಾನೆ ಎಂದು ಆರೋಪಿಸಿರುವ ವಿಚಾರ ಸಂಪೂರ್ಣ ಕಟ್ಟುಕತೆ ಎಂಬುದು ಪೊಲೀಸರ ತನಿಖೆಯ ವೇಳೆಗೆ ಬಹಿರಂಗಗೊಂಡಿದೆ. ಇಡೀ ಪ್ರಕರಣದ ನೈಜಾಂಶವನ್ನ ಕಂಡುಕೊಂಡ ಪೊಲೀಸರು ಅಮಾಯಕ ವಿದ್ಯಾರ್ಥಿಯನ್ನ ಬಿಡುಗಡೆಗೊಳಿಸಿದ್ದಾರೆ. ಆಗಸ್ಟ್ ಇಪ್ಪತ್ತರ ಮಂಗಳವಾರ ಬೆಳಗ್ಗೆ ಸುಮಾರು ಎಂಟು ಗಂಟೆ ನಲವತ್ತೈದು ನಿಮಿಷದ ವೇಳೆಗೆ ಪುತ್ತೂರು ಕಾಲೇಜು ರಸ್ತೆಯ ಕಾಲುಸಂಕದ ಬಳಿ ನನ್ನ ಮೇಲೆ ಕೊಂಬೆಟ್ಟು ಸರಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ಹರಿತವಾದ ವಸ್ತುವಿನಿಂದ ಇರಿದಿದ್ದಾನೆ ಎಂದು ಕೊಂಬೆಟ್ಟು ಸರಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಥಮ ಪಿಯುಸಿ ವಾಣಿಜ್ಯ ವಿಭಾಗದಲ್ಲಿ ಓದ್ತಾ ಇರುವ ವಿದ್ಯಾರ್ಥಿನಿಯೋರ್ವಳು ದೂರು ನೀಡಿದ್ಲು. ಬಳಿಕ ಪುತ್ತೂರಿನ ಸರಕಾರಿ ಆಸ್ಪತ್ರೆಗೆ ದಾಖಲಾಗಿದ್ದಳು. ಈ ವೇಳೆ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ್ದ ವಿದ್ಯಾರ್ಥಿನಿ, ನಾನು ಯಾವಾಗಲೂ ಬೊಳುವಾರು ಮಾರ್ಗವಾಗಿ ಬರೋದು, ಆದರೆ ಇವತ್ತು ಪುಸ್ತಕ ತೆಗೆದುಕೊಳ್ಳುವ ನಿಟ್ಟಿನಲ್ಲಿ ಮುಖ್ಯ ರಸ್ತೆಯಾಗಿ ಶ್ರೀಧರ್ ಭಟ್ ಅಂಗಡಿಗೆ ಬಂದಾಗ ಅದು ಬಂದಾಗಿತ್ತು. ಮತ್ತೆ ಮುಂದೆ ಬಂದಾಗ ನನ್ನ ಹಿಂದೆ ಇನ್ನೊಂದು ತರಗತಿಯ ವಿದ್ಯಾರ್ಥಿ ಇನ್ನೊಂದಷ್ಟು ವಿದ್ಯಾರ್ಥಿಗಳ ಜೊತೆಗೆ ನನ್ನನ್ನು ಫಾಲೋ ಮಾಡ್ತಾ ಬರ್ತಾ ಇದ್ದ. ನನಗೆ ಹೆದರಿಕೆಯಾಯಿತು. ಸ್ವಲ್ಪ ಹೊತ್ತಿನಲ್ಲಿ ಉಳಿದವರು ಓಡಿದ್ರು. ನಾನು ಮುಂದಕ್ಕೆ ಹೋಗುತ್ತಾ ಕಾಲೇಜಿನ ಬಳಿಯ ಕಾಲು ಸಂಕದ ಬಳಿ ತಲುಪಿದ ವೇಳೆ ಅವನು ನನ್ನ ಎದುರು ಬಂದಿದ್ದು, ನೀನು ಇನ್ನೊಂದು ವಿದ್ಯಾರ್ಥಿನಿಯ ಫ್ರೆಂಡಾ ಎಂದು ಪ್ರಶ್ನಿಸಿದ. ನಾನು ಹೌದು ಎಂದೆ. ಆಗ ಅವನು, ನಾನು ಅವಳನ್ನ ಪ್ರೀತಿಸೋದಿಲ್ಲ, ನಿನ್ನನ್ನ ಪ್ರೀತಿಸ್ತೇನೆ ಎಂದಾಗ ನಾನು ಅವನಿಗೆ ಬೈದೆ. ಅದಕ್ಕೆ ಅವನು ನನ್ನ ಕೈಗೆ ಇರಿದು ಓಡಿದ. ಅದು ಬ್ಲೇಡೂ ಆಗಿರಬಹುದು, ಅವನೊಂದಿಗೆ ಇನ್ನೂ ಎಂಟು ಮಂದಿ ಇದ್ರು ಎಂದು ಹೇಳಿಕೆ ನೀಡಿದ್ಲು.
ನಾನು ಯಾವಾಗಲೂ ಬೊಳುವಾರಿಂದ ಬರುವುದು. ಇವತ್ತು ನನಗೆ ಪುಸ್ತಕ ತಗೊಳ್ಳಿಕ್ಕೆ ಅಂತೇಳಿ ನಾನು ಶ್ರೀಧರ ಭಟ್ಟಿಂದ ಬಂದದ್ದು. ಆಗ ಶ್ರೀಧರ ಭಟ್ ಓಪನ್ ಇರಲಿಲ್ಲ, ಬಂದಾಗಿತ್ತು. ನಾನು ಸೀದಾ ಬಂದೆ. ಸೀದಾ ಬರುವಾಗ ಅವರು ಇತ್ತಲ್ಲ, ತುಂಬ ಜನರಿದ್ದರು. ಅವರು ಅವನು ನನ್ನ ಹಿಂದೆನೆ ಫಾಲೋ ಮಾಡ್ಕೊಂಡು ಬರ್ತಿದ್ದ. ನನಗೆ ಗೊತ್ತಾಗಲಿಲ್ಲ. ಮತ್ತು ನನಗೆ ಹೆದರಿಕೆ ಆಯಿತು, ಇವನು ಯಾಕೆ ನನ್ನ ಹಿಂದೆನೆ ಬರುವುದು ಅಂತ. ಮತ್ತು ಅವರೆಲ್ಲ ಓಡಿದ್ರು, ಇವನೊಬ್ಬ ನನ್ನ ಹಿಂದೆನೆ ಬರ್ತಿದ್ದ. ಅವನು ನಿಲ್ಲಿಸಿ ಕೇಳಿದ, ನೀನು ಫ್ರೆಂಡ್ ಅಲ್ವಾ ಅಂತ. ಹಾಂ ಹೌದು, ನಾನು ಫ್ರೆಂಡ್ ಅಂತ. ನಾನು ಲವ್ ಮಾಡುದಿಲ್ಲ, ನಾನು ನಿನ್ನನ್ನು ಲವ್ ಮಾಡ್ತೇನೆ ಅಂತ. ಅದಕ್ಕೆ ನಾನು ಸರಿ ಸಿಕ್ಕಿದನ ಬಾಯಿಗೆಲ್ಲ ಬೈದೆ ನಾನು, ಜಾತಿಗೆ ಗಲಾಟೆ ಮಾಡ್ಲಿಕ್ಕೆ ಆಗಿರ್ಬೋದು ಹೀಗೆಲ್ಲ ಮಾಡುದು ಅಂತ. ಅದಕ್ಕೆ ಅವನೆಲ್ಲ ಹಾಗೆಲ್ಲ ನಾನು ನಿನ್ನನ್ನೆಲ್ಲ ಲವ್ ಮಾಡ್ತೇನೆ ಅಂತ ಕೈ ಇಟ್ಟ ಅಡ್ಡ. ಕೈ ಇಟ್ಟು ನಾನು ಕೈಯನ್ನು ಕುಟ್ಟಿದೆ. ಹೀಗೆ ಕುಟ್ಟುವಾಗ ಅವನು ಕೊಯ್ದು ಓಡಿದ. ಅವನು
ಯಾವುದಲ್ಲಿ?
ಬ್ಲೇಡಲ್ಲಿ ಆಗಿರ್ಬೋದು.
ಈ ವೇಳೆಗೆ ವಿದ್ಯಾರ್ಥಿನಿಗೆ ಚೂರಿಯಿಂದ ಇರಿಯಲಾಗಿದೆ ಎಂದು ಸುದ್ದಿ ಹರಡಿದ್ದು, Puttur block Congress, S D P I, N S U I ಸಹಿತ ವಿವಿಧ ಸಂಘಟನೆಗಳ ಪ್ರಮುಖರು ವಿದ್ಯಾರ್ಥಿನಿ ದಾಖಲಾಗಿದ್ದ ಪುತ್ತೂರು ಸರ್ಕಾರಿ ಆಸ್ಪತ್ರೆಯ ಮುಂದೆ ಜಮಾಯಿಸಿದ್ರು. ಘಟನೆಯನ್ನ ಖಂಡಿಸಿ ಆರೋಪಿ ವಿದ್ಯಾರ್ಥಿಯನ್ನ ತಕ್ಷಣ ಬಂಧಿಸಿ ಶಿಕ್ಷೆ ವಿಧಿಸುವಂತೆ ಪೊಲೀಸರನ್ನ ಒತ್ತಾಯಿಸಿದ್ರು. ಪುತ್ತೂರು ನಗರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸತೀಶ್ ಜಿಜೆ ಆಸ್ಪತ್ರೆಯಲ್ಲಿ ಜಮಾಯಿಸಿದ್ದವರನ್ನ ಸಮಾಧಾನಿಸಿ ಸಮಗ್ರ ತನಿಖೆ ನಡೆಸುವ ಭರವಸೆ ನೀಡಿದ್ರು. ಇದೇ ವೇಳೆ ಪೊಲೀಸರು ಮತ್ತು ಅಲ್ಲಿ ಸೇರಿದ್ದವರ ಮಧ್ಯೆ ಭಾರಿ ಚರ್ಚೆಯೂ ನಡೆದಿತ್ತು. ಹುಡುಗ, ಟೀಚರ್ ಮತ್ತು ಕಾಲೇಜಿನ ಪ್ರಿನ್ಸಿಪಾಲ್ ಅವರ ಮೇಲೂ ಕೂಡ ಎಫ್ಐಆರ್ ದಾಖಲಾಗಬೇಕು ಎನ್ನುವ ಆಗ್ರಹವೂ ಕೂಡ ಕೆಲ ಮುಖಂಡರಿಂದ ವ್ಯಕ್ತವಾಗಿತ್ತು.
ಯಾಕಂದ್ರೆ ಹೇಳಿದ್ರೆ ಆ ಹುಡುಗಿಯನ್ನು ತಂದು ಕ್ಲಾಸ್ ಆಗಿದೆ ಅಂತ ಹೇಳಿದ್ರೆ
ಪುತ್ತೂರು ನಗರಸಭಾ ಸದಸ್ಯ ರಿಯಾಜ್ ಪರ್ಲಡ್ಕ, ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿ ರೋಷನ್ ರೈ ಬನ್ನೂರು, ಎಸ್ಡಿಪಿಐ ಅಧ್ಯಕ್ಷ ಇಬ್ರಾಹಿಂ ಸಾಗರ್, ಎನ್ಎಸ್ಯುಐ ಮುಖಂಡರಾದ ಬಾತಿ ಶಳಕೆಮಜಲು, ಎಡ್ವರ್ಡ್, ಅಶ್ರಫ್ ಬಾವು ಸಹಿತ ಅನೇಕ ಮಂದಿ ಆಸ್ಪತ್ರೆಯಲ್ಲಿ ಜಮಾಯಿಸಿದ್ರು. ಅಕ್ರಮ ಸಕ್ರಮ ಸಮಿತಿ ಸದಸ್ಯ ಮೊಹಮ್ಮದ್ ಬಡಗನ್ನೂರು ಅವರು ಆಸ್ಪತ್ರೆಗೆ ಭೇಟಿ ನೀಡಿದ್ರು. ಕೊಂಬೆಟ್ಟು ಸ್ಥಳೀಯ ನಗರಸಭಾ ಸದಸ್ಯ ಪಿಜಿ ಜಗನ್ನಿವಾಸರಾವ್ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದ ವಿದ್ಯಾರ್ಥಿನಿ ಮತ್ತು ಪೊಲೀಸ್ ಠಾಣೆಯಲ್ಲಿದ್ದ ವಿದ್ಯಾರ್ಥಿಗಳನ್ನು ಭೇಟಿ ಮಾಡಿ ಸತ್ಯಾಸತ್ಯತೆಯನ್ನ ತನಿಖೆ ಮಾಡುವಂತೆ ಪೊಲೀಸರನ್ನ ಒತ್ತಾಯಿಸಿದ್ರು. ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಾಜಾ ರಾಧಾಕೃಷ್ಣ ಆಳ್ವ ಅವರು ಪ್ರಕರಣದ ಬಗ್ಗೆ ಅನುಮಾನ ಇದೆ, ಪೊಲೀಸರು ಯಾವುದೇ ಒತ್ತಡಕ್ಕೆ ಮಣಿಯದೆ ಸರಿಯಾಗಿ ತನಿಖೆ ನಡೆಸಬೇಕು ಎಂದು ಮನವಿ ಮಾಡಿಕೊಂಡಿದ್ರು.
ಇಂಥ ಒಂದು ಘಟನೆ ಜಾತಿ ಆಧಾರದ ಮೇಲೆ ನಾವು ಯಾರೂ ನೋಡಿ ಬಂದಿಲ್ಲ. ವಿದ್ಯಾರ್ಥಿನಿ ಹೇಳುವ ಪ್ರಕಾರ ಇದರಲ್ಲಿ ಕಾಲೇಜಿನ ಶಿಕ್ಷಕರ ಕೈವಾಡ ಕೂಡ ಇದೆ.
ಕೊಂಬೆಟ್ಟು ಪಿ ಯು ಕಾಲೇಜಿನ ವಿದ್ಯಾರ್ಥಿನಿ ಮೇಲೆ ಅದೇ ಕಾಲೇಜಿನ ಇನ್ನೊಬ್ಬ ವಿದ್ಯಾರ್ಥಿ ಚಾಕುವಿನಿಂದ ಇರಿದು ಹಲ್ಲೆ ಮಾಡಿರುವಂಥದ್ದು ಅತ್ಯಂತ ಖಂಡನೀಯ.
ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳ ಮೇಲೆ ದಾಳಿ ಆಗ್ತಾ ಇರುವುದು ಅತ್ಯಂತ ಖಂಡನೀಯ ಎಂಬಂತಹ ವಿಚಾರವನ್ನು ಕೂಡ ಹೇಳ್ತಾ ಹೇಳಲಿಕ್ಕೆ ಬಯಸ್ತೇನೆ.
ಟೀಚರ್ ಮೇಲೆಯೂ ಆಗಬೇಕು, ಅಲ್ಲಿಯ ಪ್ರಿನ್ಸಿಪಲ್ ಮೇಲೆ ಆಗಬೇಕು, ಅವನ ಮೇಲೆ ಎಫ್ I R ಆಗಬೇಕು, ಕೂಡಲೇ ಅವನನ್ನು ಬಂಧಿಸಬೇಕು.
ಪುತ್ತೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದ ವಿದ್ಯಾರ್ಥಿನಿ ನೀಡಿದ್ದ ದೂರಿನಂತೆ ಪುತ್ತೂರು ಮಹಿಳಾ ಪೊಲೀಸ್ ಠಾಣೆಯಲ್ಲಿ ವಿದ್ಯಾರ್ಥಿ ವಿರುದ್ಧ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ರು. ವಿದ್ಯಾರ್ಥಿನಿಯ ದೂರು ಹೇಳಿಕೆಯಂತೆ ತನಿಖೆಯನ್ನು ಆರಂಭಿಸಿದ್ರು. ಆರೋಪ ಹೊರಿಸಲಾಗಿದ್ದ ವಿದ್ಯಾರ್ಥಿ ಮತ್ತು ಆತನ ಸ್ನೇಹಿತರನ್ನ ವಶಕ್ಕೆ ಪಡೆದುಕೊಂಡಿದ್ರು.
ಸತ್ಯಾಸತ್ಯತೆ ಪರಿಶೀಲನೆಗಾಗಿ ವಿದ್ಯಾರ್ಥಿನಿಯು ಬೆಳಿಗ್ಗೆ ಎಂಟು ನಲವತ್ತೈದಕ್ಕೆ ಪುಸ್ತಕ ಖರೀದಿಸಲೆಂದು ಶ್ರೀಧರ್ ಭಟ್ ಅಂಗಡಿಯ ಬಳಿಯಿಂದ ಬಂದಿರುವುದಾಗಿ ಮತ್ತು ಕಾಲೇಜು ಹತ್ತಿರದ ಕಾಲುಸಂಕದ ಬಳಿ ಘಟನೆ ನಡೆದಿದೆ ಎನ್ನುವ ಹೇಳಿಕೆಗಳನ್ನು ಆಧರಿಸಿ ಪುತ್ತೂರು ಮುಖ್ಯರಸ್ತೆಯಲ್ಲಿರುವ ಶ್ರೀಧರ್ ಭಟ್ ಅಂಗಡಿಯ ಸಿಸಿ ಕ್ಯಾಮೆರಾ, ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಸಿಸಿ ಕ್ಯಾಮೆರಾಗಳನ್ನು ಪರಿಶೀಲನೆ ಮಾಡಿದ್ರು. ಆದರೆ ಈ ಕ್ಯಾಮೆರಾಗಳಲ್ಲಿ ವಿದ್ಯಾರ್ಥಿನಿ ಈ ರಸ್ತೆಯಲ್ಲಿ ಹೋದ ಫುಟೇಜ್ ಕಂಡು ಬಂದಿರಲಿಲ್ಲ. ಅನುಮಾನಗೊಂಡು ಬೊಳುವಾರು ಸ್ನೇಹ ಟೆಕ್ಸ್ಟೈಲ್ಸ್ ಕೊಂಬೆಟ್ಟು ಶಾಲಾ ಪರಿಸರದ ಸಿಸಿ ಕ್ಯಾಮೆರಾ ಪರಿಶೀಲನೆ ಮಾಡಿದಾಗ ಬೊಳುವಾರಿನಲ್ಲಿ ಆಕೆ ರಿಕ್ಷಾದಿಂದ ಇಳಿದು ಕಾಲೇಜಿಗೆ ಹೋಗಿರುವ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿತ್ತು. ಅತ್ತ ಕಡೆಯಿಂದ ಪೊಲೀಸರ ತನಿಖೆ ನಡೀತಾ ಇದ್ದಂತೆ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಮತ್ತು ಬಿಜೆಪಿ ಪ್ರಮುಖರು ರಾತ್ರಿ ಪುತ್ತೂರು ನಗರ ಪೊಲೀಸ್ ಠಾಣೆಗೆ ಆಗಮಿಸಿ ಘಟನೆಯ ಸತ್ಯಾಸತ್ಯತೆ ಕುರಿತು ತನಿಖೆ ನಡೆಸುವಂತೆ ಆಗ್ರಹಿಸಿದರು. ಬಿಜೆಪಿ ಗ್ರಾಮಾಂತರ ಮಂಡಲದ ನೂತನ ಅಧ್ಯಕ್ಷ ದಯಾನಂದ ಶೆಟ್ಟಿ ಉಜಿರೆಮಾರು, ಪ್ರಧಾನ ಕಾರ್ಯದರ್ಶಿಗಳಾದ ಉಮೇಶ್ ಗೌಡ, ಪ್ರಶಾಂತ್ ನೆಕ್ಕಿಲಾಡಿ, ನಗರ ಮಂಡಲದ ನೂತನ ಅಧ್ಯಕ್ಷ ಶಿವಕುಮಾರ್, ಪ್ರಧಾನ ಕಾರ್ಯದರ್ಶಿ ಅನಿಲ್ ತೆಂಕಿಲ, ಹರಿಪ್ರಸಾದ್ ಯಾದವ್, ಬಿಜೆಪಿ ಮುಖಂಡ ಅರುಣ್ ಕುಮಾರ್ ಪುತ್ತಿಲ, ವಿರೂಪಾಕ್ಷ ಭಟ್ ಮಚ್ಚಿಮಲೆ, ಸತೀಶ್ ನಾಯ್ಕ್ ಪರ್ಲಡ್ಕ, ಯುವರಾಜ್ ಪೆರಿಯತ್ತೋಡಿ, ಚಂದ್ರಶೇಖರ್ ರಾವ್ ಬಪ್ಪಳಿಗೆ, ಪುರುಷೋತ್ತಮ ಮುಂಗ್ಲಿಮನೆ, ಕಿರಣ್ ಬಲ್ನಾಡು, ಹಿಂದೂ ಸಂಘಟನೆಗಳ ಪ್ರಮುಖರಾದ ಅಜಿತ್ ರೈ ಹೊಸಮನೆ, ನರಸಿಂಹ ಮಾಣಿ ಸಹಿತ ಹಲವಾರು ಮಂದಿ ಭೇಟಿ ನೀಡಿದರು.
ರಾಜಕಾರಣದಲ್ಲಿ ದಿಕ್ಕು ತಪ್ಪಿಸುವಂತಹ ಯಾವೆಲ್ಲ ವ್ಯವಸ್ಥೆಗಳು ಆಗ್ತದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಇವತ್ತಿನ ಈ ವಿದ್ಯಮಾನ ನಡೆದೋಗಿದೆ ಅಂತ ನಾನು ಭಾವಿಸಿದ್ದೇನೆ. ಅಮಾಯಕ ವಿದ್ಯಾರ್ಥಿಗಳ ಮೇಲೆ ಕೇಸು ದಾಖಲು ಮಾಡಿ ಅವರನ್ನ ಪೋಕ್ಸೋ ಹಾಕಬೇಕು ಅನ್ನುವಂಥ ಹೇಳಿಕೆಯನ್ನು ಕೊಡತಕ್ಕಂಥ ಆ ರೀತಿಯ ರಾಜಕಾರಣ ಪುತ್ತೂರಿನಲ್ಲಿ ಶೋಭೆ ತರುವಂಥದ್ದಲ್ಲ.
ಜನರು ಭಯಭೀತರಾಗಿ ಇದ್ದಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯವರು ಇದನ್ನು ಅತ್ಯಂತ ಚಾಣಕ್ಯ ರೂಪದಲ್ಲಿ ತನಿಖೆಯನ್ನು ಮಾಡುವುದರ ಮುಖಾಂತರ ಇದರಲ್ಲಿ ಸರಿಯಾದ ನ್ಯಾಯವನ್ನು ಪೊಲೀಸ್ ಇಲಾಖೆ ನಮಗೆ ಒದಗಿಸಿಕೊಡ್ತಾರೆ ಅನ್ನೋ ಒಂದು ವಿಶ್ವಾಸದೊಟ್ಟಿಗೆ ನಾವೀಗಾಗಲೇ ಠಾಣಾಧಿಕಾರಿಯವರನ್ನು ಮಾತಾಡಿದ್ದೇವೆ.
ಒಂದು ಯಾರೆಲ್ಲ ಇದಕ್ಕೆ ಈ ಘಟನೆಗೆ ಕುಮ್ಮಕ್ಕು ಕೊಡ್ತಾರೆ ಅವರು ಕೂಡ ಅರ್ಥ ಮಾಡಿಕೊಳ್ಬೇಕು. ಯಾಕಂತ ಕೇಳಿದ್ರೆ ವಿದ್ಯಾಕ್ಷೇತ್ರದಲ್ಲಿ ಯಾವುದೇ ರೀತಿಯ ಕೋಮು ಭಾವನೆಯನ್ನು ಕೆರಳಿಸಬಾರ್ದು.
ಇತ್ತ ಕಡೆಯಿಂದ ಇರಿದಿದ್ದಾನೆ ಎಂದು ಆರೋಪ ಹೊರಿಸಲಾದ ವಿದ್ಯಾರ್ಥಿಯ ದೃಶ್ಯಗಳನ್ನು ಕಲೆಹಾಕಲು ಮುಂದಾದ ಪೊಲೀಸರಿಗೆ ಆ ವಿದ್ಯಾರ್ಥಿ ತನ್ನ ಸ್ನೇಹಿತನೊಂದಿಗೆ ನೆಲ್ಲಿಕಟ್ಟೆ ರಸ್ತೆಯಿಂದ ಬರ್ತಾ ಇದ್ದುದು ಸಿಸಿ ಕ್ಯಾಮೆರಾ ದೃಶ್ಯಗಳಲ್ಲಿ ಕಂಡುಬಂತು. ವಿದ್ಯಾರ್ಥಿನಿಯ ಹೇಳಿಕೆಗೆ ಪೂರಕವಾಗಿ ಇರಬೇಕಾಗಿದ್ದ ವಿದ್ಯಾರ್ಥಿನಿ ಮತ್ತು ಆರೋಪಿತ ವಿದ್ಯಾರ್ಥಿ ಎಲ್ಲೂ ಜೊತೆಯಾಗಿ ಬರ್ತಾ ಇದ್ದ ಅಥವಾ ಜೊತೆಯಾಗಿ ಕಾಣಿಸಿಕೊಂಡ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ಇರಲಿಲ್ಲ. ಅಷ್ಟೇ ಅಲ್ಲದೆ ಅನುಮಾನದ ಹಿನ್ನೆಲೆಯಲ್ಲಿ ಕೆಲ ವಿದ್ಯಾರ್ಥಿಗಳನ್ನು ಪೊಲೀಸರು ವಿಚಾರಣೆ ನಡೆಸಿದ್ದು, ವಿದ್ಯಾರ್ಥಿನಿ ಕಾಲೇಜಿಗೆ ಹೋಗುವ ತನಕ ಆಕೆಯ ಕೈಗೆ ಯಾವುದೇ ಗಾಯ ಆಗಿರಲಿಲ್ಲ ಎಂದು ಕೆಲ ವಿದ್ಯಾರ್ಥಿಗಳು ಪೊಲೀಸರಿಗೆ ಮಾಹಿತಿ ನೀಡಿದರು. ಇದೆಲ್ಲವನ್ನು ಗಮನಿಸಿದ ಪೊಲೀಸರಿಗೆ ಇಲ್ಲಿ ಹುಡುಗನ ಮೇಲಿನ ಆರೋಪ ನಿರಾಧಾರ ಎನ್ನುವುದು ಅರಿವಿಗೆ ಬಂದಿತ್ತು. ಆದರೂ ಕನ್ಫರ್ಮೇಷನ್ಗೆ ಅಂತ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದ ದೃಶ್ಯಗಳು ಮತ್ತು ಕಾಲೇಜಿಗೆ ಹೋಗುವ ತನಕ ಆಕೆಯ ಕೈಗೆ ಯಾವುದೇ ಗಾಯವಾಗದೇ ಇದ್ದ ಕುರಿತು ವಿದ್ಯಾರ್ಥಿಗಳು ನೀಡಿದ್ದ ಹೇಳಿಕೆಯನ್ನ ಪೊಲೀಸರು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದ ವಿದ್ಯಾರ್ಥಿನಿಗೆ ತಿಳಿಸಿದಾಗ ಆಕೆ ಅದನ್ನು ಒಪ್ಪಿಲ್ಲ.
ಬಳಿಕ ಸಿಸಿಟಿವಿ ವಿಡಿಯೋ ದಾಖಲೆ ತೋರಿಸಿದಾಗ ಅದು ಎಡಿಟೆಡ್ ವಿಡಿಯೋ ಎಂದು ಪೊಲೀಸರಿಗೆ ಹೇಳಿರುವುದಾಗಿ ತಿಳಿದು ಬಂದಿದೆ. ಕೊನೆಗೆ ಪೊಲೀಸರು ಆರೋಪ ಹೊರಿಸಲಾದ ವಿದ್ಯಾರ್ಥಿಯನ್ನ ತಮ್ಮ ವಶದಿಂದ ಪೋಷಕರ ಜೊತೆಗೆ ಕಳುಹಿಸಿಕೊಟ್ಟಿದ್ದಾರೆ. ಇನ್ನು ಆಗಸ್ಟ್ ಇಪ್ಪತ್ತೊಂದರಂದು ಠಾಣೆಗೆ ಭೇಟಿ ನೀಡಿದ ಬಿಜೆಪಿ ಮುಖಂಡರು ಸುಳ್ಳು ಸುದ್ದಿ ಹಬ್ಬಿಸಿದ್ದ ಬಗ್ಗೆ ವ್ಯಾಪಕ ಆಕ್ರೋಶ ಹೊರಹಾಕಿದ್ದಾರೆ.
ಮಾಧ್ಯಮದವರು ಆವಾಗ ಆವಾಗ ನಮಗೆ ಮಾಹಿತಿ ಮಾರ್ಗದರ್ಶನ ಕೊಟ್ಟ ಕಾರಣ ಇವತ್ತು ಅದರ ಸತ್ಯಾಂಶ ಹೊರಗೆ ಬಂತು. ಆ ಹುಡುಗಿ ಹೋಗಿ ಕಂಪ್ಲೇಂಟ್ ಕೊಡುವಂಥ ಸಂದರ್ಭದಲ್ಲಿ ಪ್ರಥಮವಾಗಿ ಒಂದು ಹೇಳಿಕೆಯನ್ನು ಕೊಟ್ಟರು, ಆನಂತರ ಮತ್ತೊಂದು ಹೇಳಿಕೆಯನ್ನು ಕೊಟ್ಟರು. ಸತ್ಯಾಂಶ ಏನು ಅಂತೇಳಿ ಅಲ್ಲಿಯ ಅಧ್ಯಾಪಕರಿಂದ ಇರ್ಬೋದು, ವಿದ್ಯಾರ್ಥಿಗಳಿರ್ಬೋದು ಮತ್ತು ಅಲ್ಲಿಯ ಸಿ ಸಿ ಕ್ಯಾಮರಾ ಇರ್ಬೋದು, ಅದು ಕಾಣ್ತದೆ, ಅದರಲ್ಲಿ ನೋಡಲಿಕ್ಕೆ ಆಗ್ತದೆ.
ತಾರ್ಕಿಕವಾಗಿ ಮಾತನಾಡಿ ಅದನ್ನು ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಆಲೋಚಿಸಬೇಕೇ ವಿನಃ ಕಾನೂನಾತ್ಮಕವಾಗಿ ಅದಕ್ಕೆ ಏನು ಪರಿಹಾರ ಉಂಟು ಅದನ್ನು ಆಲೋಚಿಸುವ ವಿನಃ ಜನರನ್ನು ಪ್ರಚೋದಿಸುವಂತಹ ಕೆಲಸಗಳನ್ನು ಮಾಡಬಾರದು. ಇದನ್ನು.
ಈ ಮಧ್ಯೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್ ಎನ್ ಅವರು ಪುತ್ತೂರಿಗೆ ಭೇಟಿ ನೀಡಿದ್ದಾರೆ. ತನಿಖೆಯಲ್ಲಿ ಹೊರಬರುವ ಸತ್ಯಾಸತ್ಯತೆಯನ್ನು ಆಧರಿಸಿ ಸಮಗ್ರ ವರದಿಯನ್ನ ನ್ಯಾಯಾಲಯಕ್ಕೆ ಸಲ್ಲಿಸುತ್ತೇವೆ. ವೈಜ್ಞಾನಿಕವಾಗಿ, ಕಾನೂನಾತ್ಮಕವಾಗಿ ಹೇಗೆ ತನಿಖೆ ಮಾಡಬೇಕೋ ಹಾಗೆ ಪಾರದರ್ಶಕ ತನಿಖೆಯನ್ನ ಮಾಡುತ್ತೇವೆ ಎಂದು ಹೇಳಿದ್ದಾರೆ.
ವಿದ್ಯಾರ್ಥಿನಿ ಆಕೆ ಕಾಲೇಜ್ಗೆ ಹೋಗುವಂಥ ಸಮಯದಲ್ಲಿ ಬೆಳಗ್ಗೆ ಸುಮಾರು ಒಂದು ಎಂಟು ಗಂಟೆ ಐವತ್ತು ನಿಮಿಷದ ಸಮಯದಲ್ಲಿ ಅದೇ ಕಾಲೇಜಿನ ಮತ್ತೊಬ್ಬ ವಿದ್ಯಾರ್ಥಿ ಕಾಲೇಜ್ ಹೋಗುವಂಥ ಸಂದರ್ಭದಲ್ಲಿ ದಾರಿಯಲ್ಲಿ ಅಡ್ಡಗಟ್ಟಿ ನನಗೆ ಅವನು ಪ್ರಪೋಸ್ ಮಾಡ್ತಾನೆ. ಆ ಸಂದರ್ಭದಲ್ಲಿ ನಾನು ನಿರಾಕರಿಸಿದಾಗ ಬ್ಲೇಡಿಂದ ನನ್ನ ಕೈ ಸ್ಲ್ಯಾಶ್ ಮಾಡಿದ್ದಾನೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟ ಮೇರೆಗೆ ನಾವು ಪುತ್ತೂರು ನಗರ ಅಲ್ಲ ನಮ್ಮ ಮಹಿಳಾ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣನ ನಾವು ದಾಖಲು ಮಾಡ್ಕೊಂಡಿದ್ದೀವಿ. ದಾಖಲು ಮಾಡಿಕೊಂಡು ಈಗ ತನಿಖೆಯನ್ನು ಪ್ರಾರಂಭ ಮಾಡಿದ್ದೀವಿ. ತನಿಖೆ ನಡೀತಾ ಇದೆ. ತನಿಖೆಯಿಂದ ಏನು ಸತ್ಯಾಸತ್ಯತೆ ಹೊರಬರುತ್ತೆ, ಅದಾದ ನಂತರ ಅದಕ್ಕೆ ಸಮ ಸಮರ್ಪಕವಾದಂಥ ರಿಪೋರ್ಟನ್ನು ನಾವು ನ್ಯಾಯಾಲಯಕ್ಕೆ ನಾವು ಕೊಟ್ಟು ಕೊಡ್ತೀವಿ.
ಹೀಗೆ ಪೊಲೀಸರ ತನಿಖೆಯ ಮೂಲಕ ಪ್ರಕರಣ ತಾರ್ಕಿಕ ಅಂತ್ಯ ಕಾಣಬೇಕಾಗಿದೆ. ಅದರ ಜೊತೆಗೆ ಇಂತಹ ವೈಯಕ್ತಿಕ ವಿಚಾರಗಳು ಕೋಮು ಸಾಮರಸ್ಯಕ್ಕೆ ಧಕ್ಕೆ ತರುವ ಪ್ರಕರಣಗಳಿಗೆ ಕಡಿವಾಣ ಬೀಳಬೇಕಿದೆ. ಯಾವುದೇ ಪ್ರಕರಣವಾದರೂ ಸ್ವಲ್ಪ ತಾಳ್ಮೆ, ಎಚ್ಚರಿಕೆಯಿಂದ ಇರಬೇಕು ಮತ್ತು ಅದರ ಬಗ್ಗೆ ಪ್ರತಿಕ್ರಿಯೆ ಕೊಡಬೇಕು ಎನ್ನುವ ವಿಚಾರವನ್ನು ಕೂಡ ಎಲ್ಲರೂ ಅರ್ಥ ಮಾಡಿಕೊಳ್ಬೇಕಾಗಿದೆ. Bureau report, suddi news, Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.